ಚೆನ್ನಾಗೇ ಇಲ್ಲ ಇವ್ರು ಮಾತ್ರ ಹೆಂಗಮ್ಮ ಯಾವಾಗಲೂ ಇಚ್ಛುಚ್ಛಾಯಿ ಕಾಣಿಸ್ತಾರೆ ತಡಿ ನಿನ್ನ ಹಾಗೆ ಮಾಡ್ತೀನಿ ಆಸೆಗಳು ಮುಖಾಗಿದೆ ಅರಳೂದು ಬರ್ ಮುಕ್ಕಿದಿ ಅಮ್ಮ ಕರೆ ಕಟ್ತಾಳೆ ನೋಡ ಮಗ ಅದು ಹೋಗಪ್ಪ ನಿಮ್ಮ ಪುಷ್ಪ ಹೋಗ ಕರ್ದಿಯ ದಾ

ನನಗೂ ಫಿಲ್ಮ್ ಮೇಕಿಂಗ್ ಕಲಿಬೇಕಂತ ಆಸೆ ಬ್ರೊ ಯಾವ್ದಾದ್ರು ಒಳ್ಳೆ ಯೂಟ್ಯೂಬ್ ಚಾನೆಲ್ಸ್ ಇದ್ರೆ ಹೇಳಿ ಬ್ರೊ ಸೂಪರ್ ಯೂಟ್ಯೂಬ್ ಹೋಗಿ ನೋಡೋ ಒಳ್ಳೊಳ್ಳೆ ಚಾನೆಲ್ಸ್ ಇದೆ ಫಿಲ್ಮ್ ಮೇಕಿಂಗ್ ಬಗ್ಗೆ ಇಂಡಿ ರೈಡ್ ಇಂಡಿ ಫಿಲ್ಮ್ ಫೈರ್ ಫಿಲ್ಮ್ ಕಂಪ್ಯಾನಿಯನ್ ರಾಕೆಟ್ ಜಂಪ್ ಹೈಸ್ಕೂಲ್ ಈಗ ಅಲ್ಲ ಬ್ರೊ ನೀವು ಪ್ಯಾಟಿಗೆ ಹೋಗಿ ಪಿಕ್ಚರ್ ಮಾಡೋದ್ ಕಲ್ತ್ ನೋಡಿ ನೀವು ದೊಡ್ಡ ಡೈರೆಕ್ಟರ್ ಆಗ್ತೀನಿ ಜೊತೆ ಕಾ ಈ ಚಪ್ಪವನ್ ಸರಿ ಸರಿ ಚಿಮ್ಮ ರಂಪಾ ಮಾಡತಾರೆ ಏನು ಮಾತ್ರ ಯವಾಗಲೂ ಇಷ್ಟು ಸುಂದರ ಕಾಂಬಿಯ ನಮ್ಮ ದೇವರು ಅನುಗೋಪ ಗುರು ಅಂತ ಇದ್ದಿದ್ರೆ ಚೋನರ್ತಿದ್ದ ನೋಡ್ಲೇ ಅಮ್ಮನ್ನ ದಿಸು ಪೂರ್ತಿ ಎಂತ ಮಾಡ್ತರು ಅಂತ ಹ್ಯಾಂಗ್ ತಿಳ್ಕೊಬಹುದು ಅಲ್ಲ ಬ್ರೋ ಕನ್ನಡ ಫಿಲ್ಮ್ ಗಳ ಬಗ್ಗೆ ತಿಳ್ಕೊಬೇಕು ಅಂತ ಆಸೆ ಬ್ರೋ ಯಾವ್ದಾದ್ರು ಕನ್ನಡ ಯೂಟ್ಯೂಬ್ ಚಾನೆಲ್ಸ್ ಇದ್ರೆ ಹೇಳಿ ಬ್ರೋ ಯೂಡ್ ತಮಾಷೆ ಮಾಡ್ಬಿಡ ಕನ್ನಡ ಫಿಲ್ಮ್ ಚಾನೆಲ್ ಚಿತ್ರರಂಗದಲ್ಲಿ ಬೆಳೆಯೋಕೆ ಚಿತ್ರಗಳನ್ನು ಮಾಡೋದ್ರ ಬಗ್ಗೆ ಕಲಿಯೋಕೆ ಕನ್ನಡಿಗರು ಇನ್ನು ಮುಂದೆ ಕನ್ನಡವ ಬಿಟ್ಟು ಹೊರಗೆ ಹೋಗಬೇಕಿಲ್ಲ ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಅಚ್ಚ ಕನ್ನಡದಲ್ಲಿ ಒಂದು ಹೊಚ್ಚ ಹೊಸ ಕಾರ್ಯಕ್ರಮ ಆರೇಂಜ್ ಕನ್ನಡಕ ಬರ್ತಿದೆ ಅತಿ ಶೀಘ್ರದಲ್ಲಿ